ಹಾ, ಅವ್ರ ಏನ್ ನಾವೇನ್ ಹೇಳಿದ್ರು ಅವ್ರ ತಲೆ ಕೆಡ್ಸ್ಕೊಳಲ್ಲ. ಅವ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಷ್ಟೇನೆ. ಅರ್ಥ ಆಯ್ತಾ? ಅವ್ರ ಯಾರು ಏನ್ ಗೊತ್ತ, ಎಲ್ಲಾರು ಅಷ್ಟೇ ರೀ, ಎಲ್ಲಾ ಲುಚ್ಚಗಳೇ, ಎಲ್ಲಾರು ಲುಚ್ಚಗಳೇ. ವಿತ್ ನಾನು ಲುಚ್ಚಾನೆ.
ಎಲ್ಲರೂ ಕಚರಾಗಳೇ. ನಾನು ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ ಅಷ್ಟೇ.
ಅಷ್ಟೇ.
ಸರ್, ಇವಾಗ ಇದ್ ಇದೇ ತರ ಹೋಗ್ತಾನೆ ಇರುತ್ತೆ ಅಂದ್ರೆ ಜನ.
ಹಾ, ಏನೋ ತೊಳೆ ತಿಂತಾರೆ, ಹೋಗ್ತಾರೆ ಅಷ್ಟೇನೆ. ನನಗ್ ಸಪೋರ್ಟ್ ಮಾಡೋರು ಇರಲಿಲ್ಲ. ನಾನೇನ್ ಗೊತ್ತಾ, ಒಂದ್ ವೋಟ್ ಮಾಡ್ಬೇಕಂದ್ರೆ ಇವ್ನು ಯೋಗ್ಯ ಅಂತ ಒಂದ್ಸತಿ ಇವನಿಗೆ ವೋಟ್ ಮಾಡಿರ್ತೀನಿ, ಇನ್ನೊಂದ್ಸತಿ ಇನ್ನೊಬ್ನಿಗೆ ಮಾಡ್ತೀನಿ. ಅರ್ಥ ಆಯ್ತಾ? ಇದು ಹಿಂಗೇನೆ ಮೇಡಮ್ ಅವರೇ, ಕರೆಕ್ಟ್ ಆಗಿ ರಾಜಕೀಯ ನಡೀತಾ ಇರೋದು ಆರು ತಿಂಗಳಲ್ಲಿ, ಐದು ವರ್ಷದಲ್ಲ ರಾಜಕೀಯ ನಡೆಯೋದು, ಆರು ತಿಂಗಳ ರಾಜಕೀಯ ನಡೀತದೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಏನ್ ಗೊತ್ತಾ, ಕರೆಕ್ಟಾಗಿ ಎಲೆಕ್ಷನ್ ಹಿಂದಿನ ದಿವಸ ಕರೆಕ್ಟಾಗಿ ಎಲ್ಲ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತಾರೆ. ಅರ್ಥ ಆಯ್ತಾ? ಅದು ಯಾರ ದುಡ್ಡು? ನಾವು ಮುಟ್ಟಾಡ್ರು. ಅರ್ಥ ಆಯ್ತಾ? ನಾವು ಮುಟ್ಟಾಡ್ರು, ನಾವು ದುಡ್ಡುಗಳು ಇಸ್ಕೊಂಡು ಏನ್ ಗೊತ್ತಾ, ಅವ್ರು ಪರ್ಚೇಸ್ ಮಾಡಿದ್ರೆ ಸ್ಲಮ್ ಓಟ್ನ
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಯಾವನಾನ ಆಗ್ಲಿ ಸ್ಲಮ್ ಓಟ್ ಪರ್ಚೇಸ್ ಮಾಡ್ತಾರೆ.
ಹೇಗಿದೆ ನಮ್ಮ ಆಡಳಿತ?
ಆಡಳಿತ
ಆ.
ಡಬ್ಬ ತರ ಇದೆ.